ಹಾಯ್ ಎವ್ರಿವನ್, ಇವತ್ತು ಹೊನಗೊನ್ನೆ ಸೊಪ್ಪಲ್ಲಿ ಬಸ್ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕುಕ್ಕರ್ಗೆ ಒಂದೆರಡು ಲೋಟ ನೀರು ಹಾಕ್ಕೊಂಡು ಅದಕ್ಕೆ ತೊಳೆದಿರೋ ತೊಗರಿಬೇಳೆ ಮತ್ತು ಅವರೆಬೇಳೆ ಮತ್ತು ಹಲಸಂದೆ ಹಾಕ್ತಾ ಇದ್ದೀನಿ. ಹೆಸ್ರು ಕಾಳು ಕೂಡ ಇದಕ್ಕೆ ಆ್ಯಡ್ ಮಾಡ್ಬೋದು. ಸೊ ಖಾಲಿ ಆಗಿದೆ, ನಾನು ಹೆಸ್ರು ಕಾಳು ಆ್ಯಡ್ ಮಾಡ್ತಿಲ್ಲ. ಸೊ ಎಲ್ಲ ಒಂದೊಂದು ಕಪ್ ತಗೊಂಡಿದ್ದೀನಿ ನಾನು. ಸೊ ಅದಕ್ಕೆ ನಾನು ಲಿಡ್ ಹಾಕ್ತಾ ಇಲ್ಲ. ಲಿಡ್ ಹಾಕಿದ್ರೆ ಸೊ ಬೇಳೆ ಎಲ್ಲ ತುಂಬ ಬೆಂದೋಗುತ್ತೆ ಅಲ್ವಾ. ಸೊ ರುಬ್ಬೋದಕ್ಕೆ ಬೇಳೆ ಎಲ್ಲ ಸಿಗೋಲ್ಲ, ಮತ್ತೆ ಪಲ್ಯಗೆ ಎಲ್ಲ ಸಿಗಲ್ಲ. ಅದಕ್ಕೆ ಓಪನ್ ಕುಕ್ಕರಲ್ಲೇ ಇವತ್ತು ಹೇಗೆ ಬಸ್ಸಾರು ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲು ಬೇಳೆ ಹಾಕಿದ್ಮೇಲೆ ಒಂದು ಕುದಿ ಬಂದಮೇಲೆ ಅದಕ್ಕೆ ಎರಡು ಟೊಮೆಟೊ ಹಾಕೋತಾ ಇದ್ದೀನಿ. ಸೊ ಆಮೇಲೆ ಇದು ಕ್ಲೋಸ್ ಮಾಡೋಣ. ಸ್ವಲ್ಪ ಒಂದು ಸೆವೆಂಟಿ ಪರ್ಸೆಂಟ್ ಬೇಳೆ ಬೇಯಬೇಕು. ಮತ್ತು ಈ ಒಣಗನೆ ಸೊಪ್ಪಲ್ಲಿ ಎಷ್ಟು ಬೆನಿಫಿಟ್ಸ್ ಇದೆ ಗೊತ್ತಾ ನಿಮಗೆ? ಎಲ್ಲಿ ಸಿಕ್ಕಿದ್ರು ಈ ಒಣಗನೆ ಸೊಪ್ಪನ್ನ ಬಿಡಬೇಡಿ ನೀವು. ಇದರಲ್ಲಿ ತುಂಬ ಔಷಧೀಯ ಗುಣ ಇದೆ. ಏನೇನಿದೆ ಅಂತಂದರೆ, ಈ ಒಣಗಾನೆ ಸೊಪ್ಪು ಬಂದು ರಾಮಬಾಣ. ಏನಕ್ಕೆಲ್ಲ ಅಂತಂದರೆ ರಕ್ತದ ಒತ್ತಡ ಆಗಿರ್ಬೋದು, ಬಿ ಪಿ ಕೂಡ ಇದು ನಿಯಂತ್ರಣ ಮಾಡುತ್ತೆ, ಅಜೀರ್ಣ ಸಮಸ್ಯೆ, ಸಕ್ಕರೆ ಕಾಯಿಲೆಗೆ, ಚರ್ಮದ ರೋಗ ಇದ್ರೆ, ಕಣ್ಣಿನ ಸಮಸ್ಯೆಗಂತೂ ರಾಮಬಾಣ ಅಂತಾನೆ ಹೇಳ್ಬೋದು. ಈಗ ಬೇಳೆ ಒಂದು ಸೆವೆಂಟಿ ಪರ್ಸೆಂಟ್ ಬೆಂದಿದೆ. ಈಗ ಈ ಒಣಗನೆ ಸೊಪ್ಪನ್ನ ತೊಳೆದು ಸಣ್ಣಗೆ ಹಚ್ಕೊಳ್ಬೇಕು. ಒಂದೊಂದು ಎಲೆನೂ ಕ್ಲೀನ್ ಮಾಡಿ ತೊಳ್ಕೊಬೇಕಾಗುತ್ತೆ, ಯಾಕಂದ್ರೆ ಇದರಲ್ಲಿ ತುಂಬಾ ಬೇರಿರುತ್ತೆ ಅಲ್ವಾ. ಸೊ ಪ್ರತಿಯೊಂದು ಎಲೆನ ತೊಳೆದು ಕ್ಲೀನ್ ಮಾಡಿ ಇಟ್ಕೋಬೇಕು. ಈಗ ಇದು ಸೆವೆಂಟಿ ಪರ್ಸೆಂಟ್ ಬೇಳೆ ಬಂದಿದೆ. ಸೊ ಇದಕ್ಕೆ ಸೊಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಇದು ಒಣಗನೆ ಸೊಪ್ಪು. ಸೊ ಸೊಪ್ಪು ಆ್ಯಡ್ ಮಾಡಿದ್ಮೇಲೆ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ನ ಸಾಲ್ಟ್ ಹಾಕ್ತಾ ಇದ್ದೀನಿ. ಸಾಲ್ಟ್ ಹಾಕಿದ್ಮೇಲೆ ಅದು ಚೆನ್ನಾಗಿ ಬೇಯಬೇಕು. ಸೊ ಅಷ್ಟರಲ್ಲಿ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಮಸಾಲೆಗೆ ಬಂದು ನಾನು ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ.
ಒಂದು ಎರಡು ಈರುಳ್ಳಿ ತಗೊಳ್ಳಿ. ಸೊ ಇದು ಸ್ವಲ್ಪ ಫ್ರೈ ಮಾಡೋದಕ್ಕೆ ಬೇಕಾಗುತ್ತೆ. ಇದು ಸೊಪ್ಪಿನ ಒಗ್ಗರಣೆಗೆ. ಹಾಗೆ ಒಂದು ಫೈವ್ ಸಿಕ್ಸ್ ಬೆಳ್ಳುಳ್ಳಿನ ಬಿಡಿಸಿಟ್ಕೊಳ್ಳಿ. ಸೊ ಅದಾದಮೇಲೆ ಮಸಾಲೆಗೆ ಸ್ವಲ್ಪ ಜೀರಿಗೆ ಹುರ್ಕೊಳ್ಳೋಣ. ಇಷ್ಟು ಒಂದು ಟೇಬಲ್ ಸ್ಪೂನ್. ಇದಕ್ಕೆ ಒಂದು ನಾಲ್ಕು ಕಾಳು ಮೆಣಸು ಆ್ಯಡ್ ಮಾಡೋಣ. ಸೊ ಅದಾದಮೇಲೆ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಹಾಫ್ ಕಟ್ ಮಾಡ್ಕೊಂಡಿರೋ ಒಂದು ಹಾಫ್ ಈರುಳ್ಳಿ ಆ್ಯಡ್ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ಒಂದು ಮೂರು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನೆಕ್ಸ್ಟು ಒಂದು ಫೋರ್ ಚಿಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಆವಾಗಲೇ ಮಸಾಲೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸೊಪ್ಪೀಗ ಬೆಂದಿದೆ. ಇದನ್ನ ಈಗ ಬಸ್ಕೊಳ್ಳೋಣ. ಸೊಪ್ಪನ್ನ ನೀರು ಮತ್ತು ಸೊಪ್ಪನ್ನ ಬಸ್ ಬಸಿಬೇಕು. ಈಗ ಮಿಕ್ಸಿಗೆ ಮಸಾಲೆ ರುಬ್ಕೊಳ್ಳೋಣ. ಅದಕ್ಕೆ ಕೊಬ್ಬರಿ, ಮತ್ತು ಇದಕ್ಕೆ ಇಂಪಾರ್ಟೆಂಟ್ ಹುಣಸೆಹಣ್ಣು ಹಾಕಬೇಕು, ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು. ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಫ್ರೈ ಮಾಡಿ ಜೀರಿಗೆ ಇತ್ತಲ್ವ, ಆ ಜೀರಿಗೆ, ಸ್ವಲ್ಪ ರಾಯಿ ಈರುಳ್ಳಿ ಹಾಕ್ತಾಯಿದ್ದೀನಿ ಮತ್ತು ಸಾಂಬಾರ್ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾವು ಬೇಯಿಸ್ಕೊಂಡಿದ್ದ ಬೇಳೆ ಸ್ವಲ್ಪ, ಸೊಪ್ಪು ಸ್ವಲ್ಪ ಮತ್ತು ಟೊಮೊಟೊ ಇತ್ತಲ್ವ, ಅದನ್ನ ಆ್ಯಡ್ ಮಾಡಿ ಫ್ರೈ ಮಾಡ್ಕೋಬೇಕು. ಸೊ ಆಮೇಲೆ ಮಿಕ್ಸಿಗೆ ಫ್ರೈ ಮಾಡಿದ್ದಲ್ವ ಆನಿಯನ್ನು ಮತ್ತು ಮೆಣಸಿನ್ಕಾಯಿ, ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಕೊಡ ಒಂದು ಸ್ಪೂನು, ಒಂದೆರಡು ನೀರು ಕೊಡು.
ಇದನ್ನ ಆ್ಯಡ್ ಮಾಡಿದ್ದಾದ್ಮೇಲೆ ಬೇಯಿಸಿಟ್ಕೊಂಡಿದ್ವಲ್ಲ ಸ್ವಲ್ಪ ಬೇಳೆ ಮತ್ತು ಸೊಪ್ಪು ಮತ್ತು ಟೊಮೊಟೊ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೇಕು. ಸೊ ಅದಾದಮೇಲೆ ಕುಕ್ಕರ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಟ್ಲಿದ್ಮೇಲೆ ಸ್ವಲ್ಪ ಈರುಳ್ಳಿ. ಸೊ ಈರುಳ್ಳಿ ಫ್ರೈ ಆದಮೇಲೆ ಕರಿಬೇವು, ಒಂದು ಚಿಲ್ಲಿ ಹಾಕಿ ಫ್ರೈ ಮಾಡ್ಕೋಬೇಕು. ಸೊ ಒಗ್ಗರಣೆ ಆದಮೇಲೆ ಮಿಕ್ಸಿ ಮಾಡಿರ್ತೀವಲ್ವಾ, ಸೊ ಈ ಮಸಾಲೆನ ಆ್ಯಡ್ ಮಾಡಬೇಕಾಗುತ್ತೆ.
ಹಾಂ.
ಸೊ ಅದಕ್ಕೆ ಸೊಪ್ಪಿಂದ ಮತ್ತೆ ಬಸ್ದಿರ್ತೀವಲ್ಲ ಆ ಬೇಯಿಸಿದ ನೀರನ್ನ ಆ್ಯಡ್ ಮಾಡ್ಕೋಬೇಕು.
ಸೊ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಸಾಲ್ಟ್ ಹಾಕಿ ಕಾಯಿಸ್ಕೊಂಡೆ ಬಸ್ಸಾರು ರೆಡಿ. ಸೊ ಈಗ ಸೊಪ್ಪಿಗೆ ಒಗ್ಗರಣೆ ಹಾಕೋಣ. ಸೊ ಈ ಸೊಪ್ಪನ್ನ ಹೀಗೆ ಒಗ್ಗರಣೆ ಹಾಕೊಂಡ್ರೆ ಚೆನ್ನಾಗಿರಲ್ಲ, ಅದನ್ನ ಹೀಗೆ ಹಿಂಡ್ ಹಿಂಡ್ಕೋಬೇಕಾಗುತ್ತೆ, ನೀರೆಲ್ಲ ಸಿ ಸಪ್ರೇಟ್ ಮಾಡಬೇಕಾಗುತ್ತೆ ಈ ಥರ. ಸೊ ಈ ಥರ ಮಾಡಿ ಸೊಪ್ಪಿಗೆ ಒಗ್ಗರಣೆ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಸೊ ಈ ಒಣಗಾನೆ ಸೊಪ್ಪಿಂದ ಏನೇನು ಯೂಸ್ ಅಂತ ನಾನು ಕ್ಯಾಪ್ಷನಲ್ಲಿ ಹಾಕಿರ್ತೀನಿ, ನೀವು ರೀಡ್ ಮಾಡ್ಬೋದು. ಸೊ ಮನೆಯಲ್ಲೇ ಮಾಡಿಕೊಂಡು. ಸೊ ಈ ಥರ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಬೆಳ್ಳುಳ್ಳಿ ಆ್ಯಡ್ ಮಾಡೋಣ. ಸೊ ಬೆಳ್ಳುಳ್ಳಿ ಆದಮೇಲೆ ಸ್ವಲ್ಪ ಸಣ್ಣಗೆ ಹಚ್ಚಿದ ಈರುಳ್ಳಿ ಒಂದು ಆ್ಯಡ್ ಮಾಡೋಣ. ಸೊ ಅದನ್ನ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಏನೇನು ಕೊಡಲ್ಲ ಅಥವಾ ಹೆಂಗೆ ಈಚೆ ಎಲ್ಲ ಇಟ್ಟು ಎಲ್ಲ ಕಟ್ ಪಟ್ಟಿ ಥರ ಮಾಡ್ತಾರೆ ಹೊಸ ಒಂದು
ಸೊ ಫ್ರೈ ಆದಮೇಲೆ ಒಂದು ಸ್ವಲ್ಪ ಚಿಲ್ಲಿ ಆ್ಯಡ್ ಮಾಡಿಕೊಂಡು
ಅದು ಕ್ಲೀನಾಗಿರಲ್ಲ. ನಾನು ಅದಕ್ಕೆ ಬೀರೋ ಇಟ್ಟಿದ್ದೀನಿ, ಕೇಳ್ ಕೇಳ್ದಾಗ ಕೊಡ್ತೀನಿ.
ಕೇಳಬೇಕು.
ಇದು ಆಫ್ ಆಗೈತಾ?
ಸೊ ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಅದಕ್ಕೆ ತೆಂಗಿನ ತುರಿ ತುರಿ ಸ್ವಲ್ಪ ಉದುರಿಸ್ಕೊಳ್ಳೋಣ. ಹ್ಞೂ ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.